ಐತಿಹಾಸಿಕ ಪ್ರಸಿದ್ಧ ಬೆಂಗಳೂರು ಕರಗಕ್ಕೆ ಮಳೆ ಅಡ್ಡಿಯಾಗಿದೆ. ಮಳೆ ನಡುವೆ ಕರಗಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಸದ್ಯ ತಡರಾತ್ರಿ 1:30ಕ್ಕೆ ಕರಗ ಶಕ್ತೋತ್ಸವ ಆರಂಭಕ್ಕೆ ಸಿದ್ಧತೆಗಳಾಗಿದೆ. ಆದರೆ ಇದೀಗ ಮತ್ತೆ ಮಳೆ ಬರ್ತಾ ಇರೋದ್ರಿಂದಾಗಿ ಮತ್ತಷ್ಟು ವಿಳಂಬ ಆಗುತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಐತಿಹಾಸಿಕ ಪ್ರಸಿದ್ಧ ಕರಗ ಮಹೋತ್ಸವ ತಿಗಳರಪೇಟೆ, ಚಿಕ್ಕಪೇಟೆ ಈ ಭಾಗದಲ್ಲಿ ಸಾಗುವಂತಹ ಕರಗ ಉತ್ಸವ. ಈ ಉತ್ಸವವನ್ನು ನೋಡೋದಕ್ಕೆ ಅಂತಲೇ ರಾಜ್ಯ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿಗೆ ಆಗಮಿಸ್ತಾರೆ. ಅದ್ಧೂರಿಯಾಗಿ ದೇವರ ಉತ್ಸವ ಸಾಗುತ್ತೆ. ಧರ್ಮರಾಯಸ್ವಾಮಿ ದೇವಾಲಯದಿಂದ ಆರಂಭವಾಗುವಂತಹ ಈ ಒಂದು ಉತ್ಸವ ಆ ಭಾಗದ ಹಲವಾರು ದೇವಾಲಯಗಳಿಗೆ ಉತ್ಸವ ಹೋಗಿ ದೇವರ ದರ್ಶನವನ್ನು ಪಡ್ಕೊಂಡು ನಂತರ ಈ ಒಂದು ಉತ್ಸವ ಅಂತ್ಯವಾಗುತ್ತೆ. ಗಮನಿಸ್ತಾ ಇದ್ದೀವಿ ಧರ್ಮರಾಯಸ್ವಾಮಿ ದೇವಸ್ಥಾನದ ಬಳಿಯ ನೇರ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ವಿ. ಈಗಾಗಲೇ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಈ ಕರಗ ಮಹೋತ್ಸವವನ್ನು, ಕರಗ ಉತ್ಸವವನ್ನು ಕಣ್ತುಂಬಿಕೊಳ್ಳುವಂತಹ ಸಲುವಾಗಿ ಆಗಮಿಸಿರುವಂತಹ ಭಕ್ತ ಸಾಗರ. ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿರುವಂಥದ್ದು. ಆದರೆ ಮಳೆ ಬಂದಿರುವಂತಹ ಕಾರಣದಿಂದಾಗಿ ಕರಗ ಉತ್ಸವ ವಿಳಂಬ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. 12:30ಕ್ಕೆ ಉತ್ಸವ ಆರಂಭ ಆಗಬೇಕಾಗಿತ್ತು, ಆದರೆ 1:30ಕ್ಕೆ ಆರಂಭ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಅದು ಮತ್ತಷ್ಟು ವಿಳಂಬ ಆಗುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ಸ್ವಲ್ಪ ಮಳೆ ಸ್ವಲ್ಪ ಕಡಿಮೆಯಾಗಿರುವಂತಹ ಕಾರಣದಿಂದಾಗಿ 1:30ಕ್ಕೇನೆ ಆರಂಭ ಆಗುತ್ತಾ ಅನ್ನೋದನ್ನು ಸದ್ಯಕ್ಕೆ ಕಾದು ನೋಡಬೇಕಾಗಿದೆ. ಶತಮಾನಗಳ ಇತಿಹಾಸವನ್ನು ಹೊಂದಿರುವಂತಹ ಬೆಂಗಳೂರು ಕರಗ, ರಾಜ್ಯದ ಹಲವಾರು ಕಡೆ ಕರಗಗಳು ನಡೆಯುತ್ತೆ, ಆದರೆ ಅದೆಲ್ಲವನ್ನು ಕೂಡ ಮೀರಿಸಿದಂಥದ್ದು ಬೆಂಗಳೂರು ಕರಗ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಹಾಗೆ ಶಿವಪ್ರಸಾದ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಾಂತಮೂರ್ತಿ, ಗಮನಿಸ್ತಾ ಇದ್ದೀವಿ ಮಳೆಯ ಕಾರಣದಿಂದಾಗಿ ಕರಗ ಉತ್ಸವ ಸ್ವಲ್ಪ ವಿಳಂಬ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಈಗ ಮಳೆ ಕಡಿಮೆಯಾಗಿದೆಯಾ, ಹೇಗೆ, ಎಷ್ಟೊತ್ತಿಗೆ ಉತ್ಸವ ಆರಂಭ ಆಗುತ್ತೆ?
ಸಮಂತ್, ಈಗಾಗಲೇ ಏನು ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ 12:30ಕ್ಕೆ ಕರಗವನ್ನ ಉತ್ಸವ ಆರಂಭ ಆಗಬೇಕಾಗಿತ್ತು. ಆದರೆ ಈಗ 1:30ಕ್ಕೆ ಕರಗ ಉತ್ಸವ ಆರಂಭ ಆಗ್ತಾ ಇದೆ. ಸದ್ಯ ಈಗಾಗಲೇ ಧರ್ಮರಾಯಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲೂ ಕೂಡ ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ. ಈಗಾಗಲೇ ಆ ತೇರನ್ನ ಸಿದ್ಧಪಡಿಸುವಂತ ಕೆಲಸ ಕೂಡ ಆಗ್ತಾ ಇದೆ. ಈಗಾಗಲೇ ವೀರಕುಮಾರರು ಹಾಗೆ ಸಾಕಷ್ಟು ಜನರು ಇಲ್ಲಿ ಸೇರ್ಕೊಂಡು ಅಂತಿಮ ಹಂತದ ಸಿದ್ಧತೆಗಳನ್ನ ಮಾಡ್ತಾ ಇರುವಂತದ್ದು. ಒಂದಷ್ಟು ಕಾಲ ಮಳೆ ಕೂಡ ಬಂತು. ಈ ಹಿನ್ನೆಲೆಯಲ್ಲಿ ಕರಗ ಮತ್ತಷ್ಟು ವಿಳಂಬ ಆಗುತ್ತೆ ಅನ್ನೋ ಆ ಸಾಧ್ಯತೆಗಳು ಕೂಡ ಇತ್ತು. ಆದ್ರೆ ಈಗ ಮಳೆ ಬ್ರೇಕ್ ಅನ್ನು ಕೊಟ್ಟಿರುವಂತದ್ದು ಸದ್ಯ ಕರಗ ಆರಂಭಕ್ಕೆ ಸೂಚನೆಯನ್ನು ಕೊಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ದೇವಸ್ಥಾನದ ಮುಂಭಾಗದಲ್ಲೂ ಕೂಡ ಈಗಾಗಲೇ ಹೂವಿನ ಅಲಂಕಾರಗಳನ್ನ ಮಾಡೋ ಮೂಲಕ ಅಂತಿಮ ಹಂತದ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆ 1:30ಕ್ಕೇನೋ ಆ ಒಳಗಿನ ಭಾಗದಿಂದ ಕರಗವನ್ನ ಸಿದ್ಧಪಡಿಸಿಕೊಂಡು ಆ ಮುಂಭಾಗದಲ್ಲಿರ್ತಕ್ಕಂಥ ನಾಡದೇವಿ ಮುತ್ಯಾಲಮ್ಮ ದೇವಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಅದಾದ ಬಳಿಕ ಇಲ್ಲಿ ಆ ಕರಗದ ಒಂದು ಸಖ್ಯೋತ್ಸವ ಏನಿದೆ ಅದು ಆರಂಭ ಆಗುತ್ತೆ. ಬೆಳಗಿನ ಜಾವದ ತನಕ ವಿವಿಧ ಪ್ರಮುಖ ಬಡಾವಣೆಗಳಲ್ಲಿ ಹಾಗೆ ದೇವಸ್ಥಾನಗಳಲ್ಲಿ ಪೂಜೆಗಳು ಕೂಡ ಸಲ್ಲಿಕೆ ಆಗುತ್ತೆ. ಸದ್ಯ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಇಲ್ಲಿ ಆಗಮಿಸಿರುವಂತದ್ದು. ಇನ್ನು ಸಂಸದ ತೇಜಸ್ವಿ ಸೂರ್ಯ ಕೂಡ ಈಗಷ್ಟೇ ಆ ಕರಗ ಸಂಭ್ರಮಕ್ಕೆ ಆಗಮಿಸಿ ಇಲ್ಲಿ ದರ್ಶನ ಪಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದಷ್ಟು ಕಡೆಗಳಲ್ಲಿ ಈಗಾಗಲೇ ಬೇರೆ ಬೇರೆ ಭಾಗದಿಂದ ಭಕ್ತರು ಕೂಡ ಕರಗವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಕಾತುರದಿಂದ ಕಾದುಕೊಳ್ತಿರುವಂತದ್ದು. ಈಗ ಗಮನಿಸ್ತಾ ಇದ್ರೆ ದೃಶ್ಯಗಳಲ್ಲೂ ಕೂಡ ಒಂದಷ್ಟು ಕಾಲ ಮಳೆ ಬಂದಿತ್ತು. ಆ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಒಂದು ಆಶ್ರಯವನ್ನು ಪಡೆಯುವಂತ ಕೆಲಸವನ್ನು ಮಾಡಿದ್ರು. ಈಗ ಮಳೆ ಬಿಡುವು ಕೊಟ್ಟಿರೋದ್ರಿಂದ ಸಾಕಷ್ಟು ಜನರು ಅಂದ್ರೆ ಬಂದಿರುವಂತ ಭಕ್ತರು ಕೂಡ ಇಲ್ಲಿ ಆ ಕರಗವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಅಂತಿಮ ಹಂತವಾಗಿ ತೇರನ್ನ ಕೂಡ ಸಿದ್ಧಪಡಿಸುವ ಕೆಲಸ ಆಗ್ತಾ ಇದೆ. ಒಟ್ಟಾರೆ ಇವತ್ತಿನ ಕರಗ ಸಖ್ಯೋತ್ಸವಕ್ಕೆ ಒಂದ್ ರೀತಿಯಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ಬೆಳಗಿನ ತನಕ ನಡೆಯುವಂತ ಆ ಕರಗ ಸಖ್ಯೋತ್ಸವವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಾವಿರಾರು ಭಕ್ತರು ಇಲ್ಲಿ ಕಾತುರದಾಗಿ ಕಾದು ನಿಂತಿರುವಂತದ್ದು. ಶಮಂತ್,
ಬೆಂಗಳೂರು ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಆದರೆ ಮಳೆ ಅಡ್ಡಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಸ್ವಲ್ಪ ವಿಳಂಬವಾಗುವಂತಹ ಸಾಧ್ಯತೆ ಇರುವಂಥದ್ದು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಕೊಡ್ತಾ ಹೋಗ್ತಾ ಇದೀವಿ ನಾವು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಶಾಂತಮೂರ್ತಿ ಹಾಗೆ ಶಿವಪ್ರಸಾದ್ ಜಾಯ್ನ್ ಆಗಿದ್ದಾರೆ. ಶಿವಪ್ರಸಾದ್, ಗಮನಿಸ್ತಾ ಇದ್ವಿ ಮಳೆ ಬರ್ತಾ ಇರುವಂತಹ ಕಾರಣದಿಂದಾಗಿ ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳಲಾಗ್ತಾ ಇರೋದು. ಇದ್ರ ಜೊತೆಗೆ ಭದ್ರತೆಯಲ್ಲಿ ಯಾವ ರೀತಿಯಾಗಿ ಆಗಿದೆ, ಕರಗದ ಉತ್ಸವಕ್ಕೆ ಸಿದ್ಧತೆಗಳು ಯಾವ ರೀತಿಯಾಗಿ ಆಗಿದೆ?
ಗಮನಿಸ್ತಾ ಇದ್ದೀರಾ, ಮೆರವಣಿಗೆಯ ಮೂಲಕ ದೇವರನ್ನು ಕರೆತಂದಿರತಕ್ಕಂಥ ಎಲ್ಲರೂ ಕೂಡ ಮೆರವಣಿಗೆಯಲ್ಲಿ ಸಾಕ್ತಾರೆ. ಈ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡ್ಕೊಳ್ಳಾಗಿರ್ತಕ್ಕಂಥದ್ದು. ಅಂದ್ರೆ ಬೆಳಗಿನ ಜಾವ ಕರಗ ಶಕ್ತ್ಯೋತ್ಸವದಿಂದ ಕರಗ ಅಂದ್ರೆ ಪೂಜಾರಿ ಜ್ಞಾನೇಂದ್ರನಿದ್ದಾರೆ, ಅವರು ಕರಗವನ್ನು ಹೊರ್ತಾರೆ. ತದನಂತರದಲ್ಲಿ ಬೆಳಗಿನ ಜಾವ ಸಂಚಾರವನ್ನು ಮುಗಿಸಿ ಕರಗ ದೇವಾಲಯದ ಧರ್ಮರಾಯಸ್ವಾಮಿ ದೇವಾಲಯವನ್ನ ಪ್ರವೇಶಿಸುವವರೆಗೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆಗಳನ್ನು ಆಗದಂತೆ ಕಟ್ಟೆಚ್ಚರವನ್ನು ಕೂಡ ಪೊಲೀಸರು ವಹಿಸಿರ್ತಕ್ಕಂಥದ್ದು. ಶಮಂತ.
ಎಸ್ ಶಾಂತಮೂರ್ತಿ, ಗಮನಿಸ್ತಾ ಇದೀವಿ ಸಾಕಷ್ಟು ಜನ ಗಣ್ಯರು, ಮುಖ್ಯಮಂತ್ರಿಗಳು ಸೇರಿದಂತೆ ಹಲವಾರು ಜನ ಗಣ್ಯರು ಈಗಾಗಲೇ ಭೇಟಿ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಯಾರೆಲ್ಲ ಭೇಟಿ ಕೊಟ್ಟಿದ್ರು, ಎಷ್ಟೊತ್ತಿಗೆ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇದೆ?
ಶಮಂತ್, ಈಗಾಗಲೇ ಏನೋ ಕರಗ ಸಖ್ಯೋತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಮತ್ತೊಂದು ಕಡೆಯಲ್ಲಿ ಆ ಅತಿಥಿ ಗಣ್ಯರು ಕೂಡ ಭೇಟಿ ನೀಡಿ ಈಗಾಗಲೇ ಆ ಕರಗದ ದರ್ಶನವನ್ನು ಮಾಡಿಕೊಳ್ಳುವಂತ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಅಂದ್ರೆ ದೇವಸ್ಥಾನಕ್ಕೆ ಬಂದು ದೇವಿಯ ದರ್ಶನವನ್ನು ಕೂಡ ಪಡೀತಾರೆ. ಈಗಾಗಲೇ ಆ ಸಂಜೆ ವೇಳೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ಆಗಮಿಸಿ ದರ್ಶನವನ್ನು ಪಡೆದಿದ್ರು. ಅದಾದ ಬಳಿಕ ಈಗ ಆ ಸಂಸದ ತೇಜಸ್ವಿ ಸೂರ್ಯ ಕೂಡ ಈಗಷ್ಟೇ ಬಂದು ಆ ಮಾತಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಇನ್ನು 12:30 ಸುಮಾರಿಗೆ DCM DK Shivakumar ಅವರು ಕೂಡ ಆಗಮಿಸುವ ನಿರೀಕ್ಷೆಗಳು ಇದೆ. ಮತ್ತೊಂದು ಕಡೆಯಲ್ಲಿ 12:30ಕ್ಕೆ ಏನೋ ಸಮಯ ನಿಗದಿಯಾಗಿತ್ತು ಕರಗ ಉತ್ಸವ ಆರಂಭ ಆಗುತ್ತೆ ಅಂತ. ಆ ಸಮಯ ಮುಂದೂಡಿರೋದ್ರಿಂದ ಆ ಒಂದು ಸಮಯಕ್ಕೆ DCM ಬರ್ತಾರಾ ಇಲ್ವಾ ಅನ್ನುವಂಥದ್ದು ಸದ್ಯ ಕನ್ಫರ್ಮ್ ಆಗಬೇಕಾಗಿದೆ. ಆದರೆ ಈಗ ಸದ್ಯಕ್ಕೆ ಸಾಕಷ್ಟು ಒಂದು ಗಣ್ಯರು ಕೂಡ ಆಗಮಿಸಿ ಆ ಕರಗವನ್ನ ದರ್ಶನ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಈಗಾಗಲೇ ಆ ಗಮನಿಸ್ತಾ ಇರೋ ದೃಶ್ಯಗಳಲ್ಲಿ ಆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೂಡ ಬಂದು ಆ ಒಂದು ಕರಗ ಉತ್ಸವವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಕಾತರರಾಗಿ ನಿಂತಿರುವಂಥದ್ದು. ಇನ್ನು ಆ ಪಕ್ಕದಲ್ಲಿ ಸಿಕ್ಕಂತ ಜಾಗಗಳೆಲ್ಲ ಕೂಡಿ ಆ ಪಕ್ಕದಲ್ಲಿ ಇರ್ತಕ್ಕಂಥ ಮನೆಗಳ ಮೇಲೂ ಕೂಡ ಸಾಕಷ್ಟು ಜನರು ಕಾತರದಿಂದ ಆ ಕಾದು ಕುಳಿತಿದ್ದಾರೆ. 1:30ಕ್ಕೆ ಏನೋ ಆ ಕರಗಕ್ಕೆ ಉತ್ಸವವನ್ನು ಮಾಡಿಕೊಂಡು ಮಲ್ಲಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಿಕೊಂಡು ದೇವಸ್ಥಾನದ ಹೊರಭಾಗಕ್ಕೆ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಜೈಕಾರಗಳ ಮಧ್ಯೆ ಗೋವಿಂದ ಗೋವಿಂದ ಅನ್ನುವಂಥ ನಾಮಸ್ಮರಣೆಯನ್ನು ಮಾಡಿಕೊಂಡು ಆ ಕರಗ ಉತ್ಸವವನ್ನು ಆರಂಭ ಮಾಡಲಾಗುತ್ತೆ. ಇದನ್ನು ಕಣ್ತುಂಬಿಕೊಳ್ಳೋದಕ್ಕೆ ಬರೀ ಬೆಂಗಳೂರು ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯಗಳು ಹಾಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಸಾಕಷ್ಟು ಜನರು ಆಗಮಿಸಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಈಗಾಗಲೇ ಕೆಲ ರಾಜಕೀಯ ನಾಯಕರು ಕೂಡ ಬಂದು ಆ ದರ್ಶನವನ್ನು ಪಡೆಯುವಂತ ಕೆಲಸವನ್ನು ಮಾಡಿದ್ದಾರೆ. ಸಿಎಂ ಆದಿಯಾಗಿ ಒಂದಷ್ಟು ನಾಯಕರು ಬಂದು ದರ್ಶನವನ್ನು ಮಾಡಿದ್ದಾರೆ. ಇನ್ನು DCM DK Shivakumar ಕೂಡ ಒಂದು 12:30 ನಂತರ ಆಗಮಿಸಿ ದೇವಿಯ ದರ್ಶನವನ್ನು ಪಡೆಯುವಂತ ನಿರೀಕ್ಷೆಗಳು ಕೂಡ ಇರುವಂತದ್ದು. ಶಮಂತ್,
ಎಸ್, ಸದ್ಯಕ್ಕೆ ಮಳೆ ಕಡಿಮೆಯಾಗಿದೆ ಶಾಂತಮೂರ್ತಿ, ಗಮನಿಸ್ತಾ ಇದ್ದೀವಿ. ಅದರಿಂದ ಏನಾದರೂ 12:30ಕ್ಕೆ ಮತ್ತೆ ಉತ್ಸವ ಆರಂಭ ಆಗುವಂತ ಸಾಧ್ಯತೆ ಇದೆಯಾ ಅಥವಾ ಮತ್ತೆ ವಿಳಂಬ ಆಗ್ಬೋದಾ? 1:30ಕ್ಕೇನೆ ಆರಂಭ ಆಗುತ್ತಾ ಹೇಗೆ ಅಂತ?
ಸಮಂತ್, ಈಗ ಏನು ಕಾರ್ಯಕ್ರಮದ ರೂಪುರೇಷೆಗಳನ್ನು ಹೊರಡಿಸಿರುವಂಥ ಸಂದರ್ಭದಲ್ಲಿ ಕರಗ ಶಕ್ತ್ಯೋತ್ಸವ 12:30ಕ್ಕೆ ನಿಗದಿಯಾಗಿತ್ತು. ಆದರೆ ಇವತ್ತು ಏನು ಅನುದಾನ ಬಿಡುಗಡೆಯಲ್ಲಿ ಆದಂಥ ಗೊಂದಲಗಳಿಂದ ಸಮಯಾವಕಾಶವನ್ನು ಮುಂದೂಡಲಾಗಿತ್ತು. ಅಂದರೆ ದೇವಸ್ಥಾನದ ಸಿದ್ಧತೆಗಳೇನಿತ್ತು, ಅಲಂಕಾರಗಳೇನಿತ್ತು ಅದು ಕೂಡ ತಡವಾಗಿ ಇದ್ದೋದ್ರಿಂದ ಸಮಯವನ್ನು ಬದಲಾವಣೆ ಮಾಡಲಾಗಿತ್ತು. ಅದರಂತೆ ಈಗ ಏನು ಈಗ ನಿಗದಿ ಮಾಡಿರುವಂಥ ಸಮಯ ಏನಿದೆ ಅಂದರೆ 1:30 ಗಂಟೆ. ಆ ಒಂದು ಸಮಯಕ್ಕೆ ಸರಿಯಾಗಿ ಆ ಚೈತ್ರ ಮಾಸದ ಹುಣ್ಣಿಮೆಯ ಬೆಳಕಲ್ಲಿ ಕರಗ ಶಕ್ತ್ಯೋತ್ಸವ ಆರಂಭ ಆಗೋದಕ್ಕೆ ಈಗಾಗಲೇ ಮುಹೂರ್ತ ಫಿಕ್ಸ್ ಆಗಿರುವಂಥದ್ದು. ಆ ಸಮಯಕ್ಕೆ ಆ ಕರಗದ ಮೆರವಣಿಗೆ ಕೂಡ ಆರಂಭ ಆಗುತ್ತೆ. ಮೊದಲನೇದಾಗಿ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ನಾಡದೇವತೆ ಮುತ್ಯಾಲಮ್ಮನಿಗೆ ಪೂಜೆಯನ್ನು ಸಲ್ಲಿಸಿ ಅದಾದ ಬಳಿಕ ಕರಗ ಪ್ರಮುಖ ಬೀದಿಗಳಲ್ಲಿ ಸಂಚಾರವನ್ನು ನಡೆಸಲಿಕ್ಕೂ ಕೂಡ ಈಗಾಗಲೇ ಸಿದ್ಧತೆಗಳು ಆಗಿರುವಂಥದ್ದು. ಸಮಂತ್.
ಎಸ್ ಶಿವಪ್ರಸಾದ್, ಗಮನಿಸ್ತಾ ಇದ್ವಿ ಭದ್ರತೆಯಲ್ಲೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತದ್ದು. ಜನಸಂದಣಿ ಎಲ್ಲ ಯಾವ ರೀತಿ ಆಗಿದೆ, ಮತ್ತಷ್ಟು ಜನ ಸೇರುವಂತ ಸಾಧ್ಯತೆ ಇದೆಯಾ ಹೇಗೆ ಅಂತ ಶಿವಪ್ರಸಾದ್, ಅಲ್ಲಿ ಯಾವ ರೀತಿಯಾಗಿ ವಾತಾವರಣ ಕಂಡು ಬರ್ತಾ ಇದೆ ನೀವಿರುವಂತ ಜಾಗದಲ್ಲಿ?
ಶಮಂತ್, ವಿಶ್ವವಿಖ್ಯಾತ ಬೆಂಗಳೂರು ಕರಗ ಶಕ್ತ್ಯೋತ್ಸವಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದಲೂ ಕೂಡ ಭಕ್ತಾದಿಗಳು ಆಗಮಿಸ್ತಾರೆ. ಮಳೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆದಾಗ್ಯೂ ಕೂಡ ವೀರಕುಮಾರರು ಇರ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕರಗದ ಸುತ್ತಲೂ ಕೂಡ ನೆರೆದಿರ್ತಕ್ಕಂಥದ್ದು. ಧರ್ಮರಾಯಸ್ವಾಮಿ ದೇವಾಲಯದ ಇಕ್ಕೆಲಗಳಲ್ಲಿ ಎಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಎಲ್ಲ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಂತೆ ಒಂದೆಡೆ ಪೊಲೀಸರು ಕೂಡ ಭದ್ರತೆಗಳನ್ನು ಮಾಡಿಕೊಂಡಿದ್ದರಿಂದ ಕರಗ ಶಕ್ತ್ಯೋತ್ಸವ ದೇವಾಲಯದಿಂದ ಹೊರಬರುವ ಕ್ಷಣಗಳನ್ನು ಕಣ್ತುಂಬಿಕೊಳ್ಳೋದಕ್ಕೆ ಕರಗ ದೇವಾಲಯದ ಧರ್ಮರಾಯಸ್ವಾಮಿ ದೇವಾಲಯ ಏನಿದೆ ಆ ದೇವಾಲಯದ ಸುತ್ತಮುತ್ತಲಿನ ಕಟ್ಟಡಗಳ ಮೇಲೂ ಕೂಡ ಭಕ್ತಾದಿಗಳು ಕುಳಿತಿರ್ತಾರೆ. ತದನಂತರದಲ್ಲಿ ದೇವಾಲಯದಿಂದ ಕರಗ ಶಕ್ತ್ಯೋತ್ಸವ ಹೊರಡುವ ಇನ್ನೇನು ಕ್ಷಣಗಳ ಮುಂಚೆ ಅಷ್ಟೇ ಎಲ್ಲ ಆಯಕಟ್ಟಿನ ಸ್ಥಳಗಳಲ್ಲೂ ಕೂಡ ಹಾದು ಬರುವಂತಹ ರಸ್ತೆಗಳಲ್ಲಿ ಇಕ್ಕೆಲಗಳಲ್ಲೂ ಕೂಡ ಭಕ್ತಾದಿಗಳು ನೆರೆದಿರ್ತಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ನೆರೆದು ಮಲ್ಲಿಗೆ ಹೂವನ್ನ ಕರಗದ ಮೇಲೆ ಹಾಕುವ ಮೂಲಕ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾರೆ. ದೇವಾಲಯದಿಂದ ಹೊರಡ್ತಕ್ಕಂಥ ಕರಗ ಶಕ್ತ್ಯೋತ್ಸವ ಹಾದು ಹೋಗುವಂತ ರಸ್ತೆ ಏನಿದೆ ಆ ರಸ್ತೆಗಳಲ್ಲೆಲ್ಲವೂ ಕೂಡ ಸಂಚಾರಕ್ಕೆ ನಿರ್ಬಂಧವನ್ನು ವಿಧಿಸಲಾಗಿರ್ತಂತೆ. ಅಂದ್ರೆ ರಾತ್ರಿ 12:30 ವೇಳೆಗೆ ಕರಗ ಶಕ್ತ್ಯೋತ್ಸವ ಆರಂಭವಾಗಿ ಹೊರಬರ್ತಿದ್ದಂತೆ ಆಯಾ ರಸ್ತೆಗಳಲ್ಲಿ ಯಾವ ರಸ್ತೆಗಳಲ್ಲಿ ಹಾದು ಹೋಗುತ್ತೆ ಆ ರಸ್ತೆಗಳಲ್ಲೆಲ್ಲವೂ ಕೂಡ ಸಂಚಾರವನ್ನು ನಿರ್ಬಂಧ ಮಾಡಿರ್ತಕ್ಕಂಥದ್ದು. ತದನಂತರದಲ್ಲಿ ಬೆಳಗಿನ ಜಾವ ಕರಗ ಮತ್ತೆ ದೇವಾಲಯಕ್ಕೆ ಬರುವವರೆಗೂ ಕೂಡ ಇದೇ ರೀತಿಯ ಸಂಚಾರ ನಿರ್ಬಂಧವನ್ನು ವಿಧಿಸಲಾಗಿರ್ತದೆ. ಧರ್ಮರಾಯಸ್ವಾಮಿ ದೇವಾಲಯದ ಸುತ್ತಮುತ್ತಲೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಬಿಗಿ ಬಂದೋಬಸ್ತ್, ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಧರ್ಮರಾಯಸ್ವಾಮಿ ದೇವಾಲಯದ ಸುತ್ತಲೂ ಕೂಡ ಭಕ್ತಾದಿಗಳು ಕೂಡ ನೆರೆದಿರ್ತಕ್ಕಂಥದ್ದು. ಶಮಂತ.
ಧನ್ಯವಾದ ಶಿವಪ್ರಸಾದ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, Bengaluru Karaga ಶತಮಾನಗಳ ಇತಿಹಾಸ ಇರುವಂತಹ ಕರಗ ಅಂತಾನೆ ಹೇಳ್ಬೋದಾಗುತ್ತೆ. ತಿಗಳರಪೇಟೆಯಲ್ಲಿ ಆಚರಿಸುವಂತಹ ವಾರ್ಷಿಕ ಹಬ್ಬ ಇದು. ಇದನ್ನು ಮುಖ್ಯವಾಗಿ ಚಾಲುಕ್ಯ ರಾಜವಂಶದ ಸಮುದಾಯಕ್ಕೆ ಸೇರಿದಂತಹ ವಹ್ನಿಕುಲ ಅಥವಾ ಅಗ್ನಿಕುಲ ಅಂತ ಕರೆಯುವಂತಹ ಕ್ಷತ್ರಿಯರು ಆಚರಿಸುವಂತಹ ಹಬ್ಬ ಇದು. ಅವರ ಪರಂಪರೆಯ ಕಥೆಯನ್ನು ಆಧರಿಸಿ, ಅಂದರೆ ಇದರ ಪೌರಾಣಿಕ ಹಿನ್ನೆಲೆಯನ್ನು ನಾವು ನೋಡೋದಾದರೆ ಯಾವ ರೀತಿಯಾಗಿ ಇದರ ಪೌರಾಣಿಕ ಹಿನ್ನೆಲೆ ಏನಿದೆ, ಯಾವ ಕಾರಣಕ್ಕಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ, ಇದರ ಇತಿಹಾಸ ಏನು, ಪೌರಾಣಿಕ ಇತಿಹಾಸ ಏನು ಅಂತ ನೋಡೋದಾದರೆ, Droupadi ಹಾಗೂ ಧರ್ಮರಾಯಗಾಗಿ ದೇವಾಲಯಗಳನ್ನು ನಿರ್ಮಿಸಿರುವಂಥದ್ದು ಇದು. ಆದಿಶಕ್ತಿ Droupadi ಕರ್ನಾಟಕ ರಾಜ್ಯದ ಪ್ರಮುಖ ಸಮುದಾಯಗಳಲ್ಲಿ ಒಂದಾದ ಅಗ್ನಿಕುಲ ಕ್ಷತ್ರಿಯರ ಸಮುದಾಯದ ದೇವತೆ ಅಂತಲೇ ಹೇಳ್ಬೋದಾಗುತ್ತೆ. ಹಾಗೆ ಧರ್ಮರಾಯಸ್ವಾಮಿ ದೇವಾಲಯ ಇದು 800 ವರ್ಷಗಳಕ್ಕೂ ಹೆಚ್ಚು ಹಳೆಯದು. ಈಗಾಗಲೇ ಹೇಳಿದ್ವಲ್ಲ, ಶತಮಾನಗಳ ಇತಿಹಾಸ ಇರುವಂತಹ ದೇವಾಲಯ ಅಂತ. ಇದು 800 ವರ್ಷಗಳಿಗಿಂತ ಹಳೆಯದಾದಂತಹ ದೇವಸ್ಥಾನ ಧರ್ಮರಾಯಸ್ವಾಮಿ ದೇವಸ್ಥಾನ. ಬೆಂಗಳೂರಲ್ಲಿ ಇರುವಂತಹ ಈ ಒಂದು ದೇವಸ್ಥಾನ ಪೌರಾಣಿಕ ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಒಂದು ದೇವಸ್ಥಾನ. ಇನ್ನು ಇದರ ಒಂದು ಪೌರಾಣಿಕ ಕಥೆ ಏನು, ಈ ಉತ್ಸವದ ಹಿನ್ನೆಲೆ ಏನು ಅಂತ ನಾವು ನೋಡೋದಾದ್ರೆ, ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಪಾಂಡವರು ಮತ್ತು Droupadi ತಮ್ಮ ರಾಜ್ಯವನ್ನ ತೊರೆದು ಹಿಮಾಲಯಕ್ಕೆ ಪ್ರಯಾಣವನ್ನ ಬಳಸ್ತಾ ಇರ್ತಾರೆ. ಆಗ ದ್ರೌಪದಿಯನ್ನು ನೋಡಿದಂತಹ ತಿಮಿರಾಸುರ ಎಂಬ ರಾಕ್ಷಸ ದ್ರೌಪದಿಯನ್ನ ಕೀಟಲೆ ಮಾಡೋದಕ್ಕೆ ಮತ್ತು ಆಕೆಯನ್ನ ಮೆಚ್ಚಿಸೋದಕ್ಕೆ ಭಯಂಕರವಾಗಿ ಅವಳ ಬಳಿಗೆ ಆತ ಬರ್ತಾನೆ. Droupadi ತನ್ನ ಗಂಡಂದಿರಿಗಿಂತ ಬಹಳ ಹಿಂದೆ ಇರ್ತಾರೆ. ಅಂದರೆ ಅವರು ಹೋಗಬೇಕಾದಂಥ ಸಂದರ್ಭದಲ್ಲಿ 5 ಜನ ಪಾಂಡವರು ಮುಂದೆ ಹೊರಟೋಗಿರ್ತಾರೆ, ಆದರೆ Droupadi ಮಾತ್ರ ಹಿಂದೆ ಇರ್ತಾರೆ. ಆಗ Droupadi ತನ್ನ ಶಕ್ತಿಗಳೊಂದಿಗೆ ತಿಮಿರಾಸುರನನ್ನ ರಕ್ಷಿಸೋದಕ್ಕೆ, ಆತನನ್ನ ನಾಶ ಮಾಡೋದಕ್ಕೆ ವೀರಕುಮಾರರು ಎಂಬ ಸೈನಿಕರ ಸೈನ್ಯವನ್ನ ಆಕೆ ರಚನೆ ಮಾಡ್ತಾರೆ. ಕೆಲವು ಪುರಾತನ ವರ್ತನೆಗಳು ತಿಮಿರಾಸುರನೊಂದಿಗೆ ಹೋರಾಡೋದಕ್ಕೆ ಮತ್ತು ಕೊಲ್ಲೋದಕ್ಕೆ ಅವಳು ಪುರುಷನಾಗಿ ರೂಪಾಂತರಗೊಂಡ್ಲು ಅಂತ ಕೂಡ ಹೇಳಲಾಗುತ್ತೆ. ಅಂದರೆ Droupadi ಆತನನ್ನ ವಧೆ ಮಾಡೋದಕ್ಕೆ, ಆತನನ್ನ ನಾಶ ಮಾಡೋದಕ್ಕೆ ದ್ರೌಪದಿನೇ ಪುರುಷ ರೂಪವನ್ನ ತಾಳಿದ್ರು ಅಂತ ಕೂಡ ಹೇಳಲಾಗುತ್ತೆ.
ಇನ್ನು Droupadi ಸ್ವರ್ಗಕ್ಕೆ ತನ್ನ ಆರೋಹಣವನ್ನ ಮುಂದುವರಿಸಿದಾಗ ವೀರಕುಮಾರರು, ಅಂದ್ರೆ ಆ ರಾಕ್ಷಸನನ್ನ ವಧೆ ಮಾಡಿದಂತಹ ನಂತರ, ಆತನನ್ನ ಸಂಹರಿಸಿದಂತ ನಂತರ Droupadi ಸ್ವರ್ಗಕ್ಕೆ ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ಆಕೆ ಸೃಷ್ಟಿ ಮಾಡಿದಂತಹ ವೀರಕುಮಾರರು ಇರ್ತಾರಲ್ಲ, ಅವರು ದ್ರೌಪದಿಯನ್ನ ಬಿಟ್ಟು ಹೋಗಬಾರ್ದು ಅಂತ ಕೇಳ್ಕೊಳ್ತಾರೆ. Droupadi ತಾಯಿ ನಮ್ಮ ಜೊತೆನೇ ಇರಬೇಕು ಅಂತ ಅವರೆಲ್ಲರೂ ಕೂಡ ಕೇಳ್ಕೊಳ್ತಾರೆ. ಆಗ Droupadi ಚೈತ್ರ ಪೌರ್ಣಮಿಯಂದು ಭೂಮಿಗೆ ಹಿಂತಿರುಗುವುದಾಗಿ ಅವರಿಗೆ ಭರವಸೆಯನ್ನು ನೀಡ್ತಾರೆ. 10 ದಿನಗಳ ಕರಗ ಮಹೋತ್ಸವ ನಡೆಯುತ್ತೆ. ಆ ಸಂದರ್ಭದಲ್ಲಿ Droupadi ತನ್ನ ಮನೆಗೆ ವಾಪಸ್ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಭಕ್ತಾದಿಗಳಲ್ಲಿ ಇರುವಂಥದ್ದು.
ಅಲ್ಲ, ಅಂಡರ್ ಆಗಿರ್ತೀನಿ. ಇರಿ ಇರಿ, ನಾನು ಚೂರು.